ಹಲೋ ಎಲ್ಲರಿಗೂ ನಮಸ್ತೆ, ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ಚಾನಲ್ಗೆ ಎಲ್ಲರಿಗೂ ನಮಸ್ಕಾರ. ಸೊ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಲ್ಲ, ಎಲ್ಲ ಪೂಜೆ ಎಲ್ಲ ಮುಗೀತು. ಇವತ್ತು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವಾಗ ತಿಂಡಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ದೋಸೆ ಹಿಟ್ಟು ಎಲ್ಲ ರುಬ್ಬಿಟ್ಟಿದ್ರು ಮೊನ್ನೆನೆ, ನಿನ್ನೇನೋ ಮೊನ್ನೆ ರುಬ್ಬಿಟ್ಟಿದ್ರು. ಇವಾಗ ಮಿಸ್ಟೇಕ್ ಏನಾಗೋಗಿದೆ ಅಂದರೆ ಎಕ್ಸ್ಟ್ರಾ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಬಿಟ್ಟಿದ್ದಾರೆ ಇಬ್ಬರು. ಅಮ್ಮ ಒಂದ್ಸಲಿ ಉಪ್ಪು ಆ್ಯಡ್ ಮಾಡಿದ್ದಾರೆ, ಅದಕ್ಕೆ ಇವಾಗ ದೊಡ್ಡಮ್ಮ ಒಂಚೂರು ಆ್ಯಡ್ ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ದೋಸೆ ಉಪ್ಪಾಗಿದೆ, ಆದರೂ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಬೇಕು. ಆದ್ದರಿಂದ ತಿಂತಾಯಿದ್ದೀವಿ. ಇವಾಗೆಲ್ಲರೂ ಬೇಗ ಬೇಗ ತಿಂಡಿ ಅವ್ರು ತಿನ್ಕೊಂಡು, ಹಾಗೆ ಇವತ್ತು ಹಾಗೆ ಇವತ್ತು ಅಜ್ಜಿ ತಾತನೂ ನಮ್ಮ ಜೊತೆನೇ ಬರ್ತಾರಂತೆ ಬ್ಯಾಂಗ್ಳೂರಿಗೆ.
ತೆಗಿಬೇಕಾ ಎತ್ತಿಡ್ಬೇಕು ಅಂತ.
ಸೊ ಅಜ್ಜಿ ತಾತನ್ನು ಕರ್ಕೊಂಡು ಬೆಂಗಳೂರು ಕಡೆ ಹೊರಡುವ. ಅವ್ರಿಗೂ ಸ್ವಲ್ಪ ಹಾಸ್ಪಿಟಲ್ಗೆಲ್ಲ ತೋರಿಸ್ಬೇಕು ಅಜ್ಜಿ ತಾತಂಗೆ. ಆ ಅಜ್ಜಿಗೆ ಕಾಲು ನೋವಂತೆ, ತಾತಂಗೂ ಕಾಲು ನೋವು, ಆದ್ದರಿಂದ ಕರ್ಕೊಂಡು ಹೋಗ್ಬೇಕು. ಇನ್ನು ನಮ್ಮ ಅಮ್ಮಂಗೆ ನಮ್ಮ ಅಮ್ಮಂಗೆ ತಲೆನೋವಂತೆ.
ಹಾಕೊಟ್ಬಿಡ್ಲಾ? ಹೋಗ್ತೀರಾ? ಏ ಹೋಗ, ಎಂತ ನೋವು ಇಲ್ಲ, ಸುಮ್ಮನೆ ಹೇಳ್ಬೇಡ.
ಖುಷಿಗೆ ಖುಷಿ ನಿಂಗೇನು?
ಏನಿಲ್ಲ, ನನ್ನ ಮಗಳು ಗುಡ್ ಗರ್ಲ್.
ಖುಷಿಗೆ ಏನೂ ಇಲ್ಲ. ಖುಷಿಗೆ ಸ್ಕೂಲ್ ಬೇಕು ಸದ್ಯಕ್ಕೆ. ಇವಾಗ ಆಟ ಆಡ್ಬೇಕು ಅವಳು.
ಸ್ಕೂಲಿಗೆ ಹೋಗ್ತೀಯಾ ಶಮಿ?
ಅಮ್ಮ ಶೂಲ್ ಹೋಗ್ತೀಯಮ್ಮ?
ದೋಸೆ ಬೇಕಾ?
ದೋಸೆ ಬೇಕಂತೆ. ಓಕೆ, ಇವಾಗೆಲ್ಲರೂ ತಿಂಡಿ ತಿಂತಾ ಇದ್ದಾರೆ. ನಾ ಖುಷಿಮ್ಮ ಕೂಡ ತಿಂಡಿ ತಿಂತಾ ಇದ್ದಾರೆ.
ಎಣ್ಣೆನ
ಇನ್ನು ಇಬ್ಬರು ಶೆಫು ಅಡುಗೆ ಮಾಡ್ತಾ ಇದ್ದಾರೆ ಅಲ್ಲಿ. ನಮ್ಮಮ್ಮ ದೋಸೆ ಹಾಕ್ತಾ ಇದ್ದಾರೆ.
ಹಾಕಿ ಎತ್ತಿಟ್ಬಿಟ್ಟು ಅದೊಂದು ಸ್ವಲ್ಪ ಇಟ್ಬಿಟ್ರೆ.
ಸ್ಪೆಷಾಲಿಟಿ ಏನಂದರೆ ದೋಸೆ ವಿತ್ ನಂದಿನಿ ಗೀ ತುಪ್ಪ. ನೋಡಿ, ಸ್ಪೆಷಾಲಿಟಿ ನಮ್ಮಮ್ಮಂದಿದು.
ಹ್ಞೂ
ನಾನು ಸದ್ಯಕ್ಕೆ ತಿಂಡಿ ಬೇಡ, ಗ್ಯಾಸ್ಟ್ರಿಕ್ ಆಗಿದೆ ಅಂದ್ಬಿಟ್ಟು ಗಸಗಸೆ ಪಾಯಸ ಕುಡಿತಿದ್ದೀನಿ.
ಹ್ಞೂ ಕಾಫಿ ಕುಡ್ದಿಲ್ಲ ತಾನೇ?
ಕಾಫಿ ಕುಡ್ದಿಲ್ಲ ಅಮ್ಮ.
ಕಾಫಿ ಬದಲು ಹಂಗಾರೆ ಗಸಗಸೆ ಪಾಯಸನೇ ಕುಡಿತೀನಿ.
ಈ ಥರ ಎಲ್ಲ ಡೈರೆಕ್ಟಾಗಿ ಎಲ್ಲ ಲಾಯಲಾಗಿ ಹೇಳ್ಬಾರ್ದು ದೊಡ್ಡಮ್ಮ, ಕುಡ್ದಿಲ್ಲ ಅನ್ಬೇಕು.
ಏನೋ ಮಾಡು, ಒಟ್ಟ ಖಾಲಿ ಮಾಡ್ರಿ ಅಷ್ಟೇ ಹೊರಡೋಷ್ಟ್ರಲ್ಲೆಲ್ಲ ಅಲ್ವಾ?
ನಮ್ಮಮ್ಮಂಗೆ ಒಟ್ಟಲ್ಲಿ ಕಾಲ್ ಮಗಂಗೆ ಏನಾದರೂ ಅವ್ರ ಪರವಾಗಿಲ್ಲ, ಖಾಲಿ ಮಾಡಿಬಿಡಿ ಅನ್ನೋದು.
ಖಾಲಿ ಮಾಡ್ರಿ. ಹ್ಞೂ
ಸರಿ ಸರಿ, ಓಕೆ, ನಾನು ಗಸಗಸೆ ಪಾಯಸ ಕುಡಿತೀನಿ.
ಮಿಕ್ಬಾರ್ದು ಏನೂ ಅದಕ್ಕೋಸ್ಕರ.
ಓಕೆ, ಎಲ್ಲರೂ ಹೊರಟ್ವಿ. ಬೆಳಗ್ಗೆ ಹೊರಡ್ಬೇಕು ಅಂದ್ಕೊಂಡ್ವಿ, ಬಟ್ ಹಾಗೆ ಹಾಗೆ ಲೇಟ್ ಆಗೋಯ್ತು. ಟೈಮ್ ಇವಾಗ ಬಂದು ಟೂ ಓ ಕ್ಲಾಕ್ ಆ ಕಡೆ ಈ ಕಡೆ. ಇವಾಗ ಹೊರಡ್ತಾ ಇದ್ದೀವಿ. ಊಟ ಎಲ್ಲ ತಿನ್ಕೊಂಡಾಗೆ ಹೊರಡೋಣ ಅಂದ್ಕೊಂಡ್ವಿ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಕಾರ್ ತೆಗಿತಿದ್ದಾರೆ. ಇನ್ನು ತಾತ ಅಜ್ಜಿನೂ ನಮ್ಮ ಜೊತೆ ಬರ್ತಾ ಇರೋದ್ರಿಂದ ಅಜ್ಜಿ ತಾತ ಹಿಂದೆಗಡೆ, ನಮ್ಮ ಅಮ್ಮ ಮುಂದೆ. ಹಿಂದೆ ಇನ್ನೂ ಯಾರು ಡಿಸೈಡ್ ಆಗಿಲ್ಲ, ನಾನು ದೊಡ್ಡಮ್ಮನ ಅಂತ. ನೋಡೋಣ ಎಲ್ಲಿ ಕೂತ್ಕೊತೀವಿ, ಹೇಗೆ ಹೋಗ್ತೀವಿ ಅಂತ ತೋರಿಸ್ತೀವಿ. ಬನ್ನಿ ಹೊರಡುವ, ಇವಾಗ ಎಲ್ಲ ಹೊರಡ್ತಾ ಇದ್ದೀವಿ.
ಬಾ ಬಂಗಾರು, ಬಾರ, ಮಲ್ಕೊಬಿಡ್ತಾರೆ.
ಇಡು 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 ಇಡು.
ಬಾ ಶಾಂತ್, ಕಿರಿಚ್ಬಾರ್ದು.
ಹಿಂದೆ ನೋಡಿ ಯಾರೋ ಇವಾಗ.
ಕಮ್ಮಿ ಅನ್ಕೊಂಬೇಡ,
ತಾಳ ತಾಳ್ಮೆಯಿಂದ
ಕಿಸ್ಕೊಡಿ ಕಿಸ್ ಕಿಸ್ಕೊಡಿ ತಾತ, ಕಿಸ್ಕೊಡಿ, ಸ್ಮೈಲ್ ಕೊಡ್ತಾರೆ.
ಅವ್ನು ಕಮ್ಮಿ ಅವ್ನು ಜಾಸ್ತಿ ಅಂತ ತಿಳ್ಕೊಂಬೇಡ.
ಓಕೆ, ಇವಾಗ ರೀಚ್ ಆದ್ವಿ. ಒಂದೇ ಸ್ಟ್ರೆಚ್ ಅಲ್ಲಿಂದ ಇಲ್ಲಿಂದ ಕುತ್ಕೊಂಡ್ ಬರೋಷ್ಟೊತ್ತಿಗೆ ಯಪ್ಪ ಕಾಲೆಲ್ಲ ನೋವು ಬಂದ್ಬಿಡುತ್ತೆ. ಖುಷಿ ಮಾತು ಒಂದು ಸ್ಲೀಪ್ ಆಯಿತು. ಬೈಲಿ ಏನಮ್ಮ? ಹಾಂ, ಮುಂಗ್ದಾಲು ಬೇಡೋ.
ನೋಡ್ಬಿಟ್ಲು. ಪಪ್ಪದದು ಪಪ್ಪದು ಒಂದು ತಗೋ. ಹಾಂ, ಒಂದು ತಗೋ ನಡಿ ಪಪ್ಪದು. ಹ್ಞೂ, ಓ ಪಾಪದು.
ಹಾಂ, ಸ್ಪೆಕ್ಸು.
ಹ್ಞೂ ಹಾಂ, ಓಕೆ. ಹಾಂ, ಇರು, ಚಪ್ಪಲ್ ಹಾಕ್ತೀನಿ. ಊರಿಂದ ಬಂದಮೇಲೆ ಒಂದು ಸ್ವಲ್ಪ ಟಯರ್ಡ್ ಕೂಡ ಆಗಿಬಿಟ್ಟಿತ್ತು. ಊರಿಂದನೇ ಸ್ವಲ್ಪ ನುಗ್ಗೆಕಾಯಿ ಸಾಂಬಾರೆಲ್ಲ ಮುಯ್ಕ್ಬಿಟ್ಟಿತ್ತು ಅಂತ, ಇನ್ನೇನು ಅಪ್ಪ ಅಮ್ಮನೂ ಇರಲ್ಲ ಅಲ್ಲಿ ಅಂತ ಎಲ್ಲ ತಿಂಡಿಗಳಾಗಿರ್ಬೋದು, ಸಾಂಬಾರು ಪಲ್ಯ ಅಂತೆಲ್ಲ ತೊಗೊಬಂದಿದ್ವಿ. ಬರೋಷ್ಟ್ರಲ್ಲಿ ಕೀರ್ತಿಯವರು ಕೂಡ ತರಕಾರಿ ಸಾಂಬಾರು ಮಾಡಿದ್ದೆ ನಿಖಿತಾ ಅಂತೇಳಿ ಅವರು ಕೂಡ ಬಿಸಿ ಬಿಸಿ ಸಾಂಬಾರು ಕೊಟ್ಟಿದ್ದರು. ಅಪ್ಪ ಅಮ್ಮ ಬಿಸಿ ಬಿಸಿ ಅನ್ನ ಮಾಡಿದೆ ಹಾಕಿಸ್ಕೊಂಡು ಕೀರ್ತಿ ಮನೆ ಸಾಂಬಾರು ನಮ್ಮನೆ ಸಾಂಬಾರು ಎರಡೂ ಟೇಸ್ಟ್ ಮಾಡಿದ್ರು. ನಾನು ಎಲ್ಲ ಬಿಸಿ ಮಾಡಿ ಆಮೇಲೆ ರಕ್ಷಿತ್ ನನಗೆ ಅಮ್ಮ ಊಟ ಬೇಡ ಹಾಲು ಬೇಕು ಅಂತ ಹೇಳ್ದ. ಕೊಟ್ಬಿಟ್ಟು ಹೋಗ್ಬಿಟ್ಟು ಎಲ್ಲರೂ ಆರಾಮಾಗಿ ಊಟ ಮಾಡಿಬಿಟ್ಟು ಮಲ್ಕೊಂಡ್ಬಿಟ್ವಿ ಟಯರ್ಡ್ ಆಗಿದ್ದಕ್ಕೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದೀರಾ? ಓಕೆ, ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಿನ್ನೆ ಊರಿಂದನೇ ಬರೋದೇ ಲೇಟ್ ಆಯಿತು. ಲೇಟಾಗಿ ತಾತಂಗೆ ಹಾಸ್ಪಿಟಲ್ ಕರ್ಕೊಂಡೋಗಿ ಮತ್ತೆ ಎಲ್ಲರೂ ಬಂದು ನಾವು ನಾವು ಸೆಟ್ಲ್ ಆಗೋದ್ರಲ್ಲೇ ಟೈಮ್ ಆಗೋಯ್ತು. ಯಾಕಂದರೆ ಅಷ್ಟು ಲಗೇಜ್ ತೊಗೊಂಡೋಗಿದ್ವಿ, ತಿಂಡಿ ಅದು ಇದು ಅಂತ. ದೊಡ್ಡಮ್ಮನೂ ಕೂಡ ಬರಲಿಲ್ಲ. ದೊಡ್ಡಮ್ಮ ಹಾಗೆ ಅವರ ಅಮ್ಮ ಮನೆಗೆ ಹೋಗಿ ಬಂದಿದ್ದರಿಂದ ನಾವೆಲ್ಲಿ ನಾವೇ ನಾವು ನಾವೇ ಕೆಲಸ ಮಾಡ್ಕೊಂಡ್ವಿ. ಭಾಳ ಕೆಲಸ ಮಾಡ್ಕೊಂಡು ಎಲ್ಲರೂ ಟಯರ್ಡ್ ಆಗಿದ್ದರು. ತ್ರೀ ಡೇಸಿಂದ ಪ್ರಾಪರ್ ಸ್ಲೀಪ್ ಇರಲಿಲ್ಲ, ನಿದ್ದೆ ಇರಲಿಲ್ಲ. ಅಲ್ಲಿ ದಿಮ್ಗಳು ಒಂದು ಸ್ವಲ್ಪ ದಪ್ಪ ಚಿಕ್ಕ ಎಲ್ಲ ಇತ್ತಲ್ಲ, ಅದರಿಂದ ಅಡ್ಜಸ್ಟ್ ಆಗಲಿಲ್ಲ. ಇವತ್ತು ಪ್ರಾಪರ್ ಸ್ಲೀಪ್ ಆಗಿದೆ. ಇನ್ನು ಆಚೆ ಎಲ್ಲರೂ ಕೂತ್ಕೊಂಡು ಡಿಸ್ಕಷನ್ ಮಾಡ್ಕೊಂಡು ಕಾಫಿ ಕುಡಿತಿದ್ದಾರೆ. ಬನ್ನಿ, ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ.
ಬೇಗ ಮಲ್ಕೊಬಿಡ್ತಿದ್ದಿ ಅನ್ಸುತ್ತಲ್ಲ, ಬೇಗ ಮಲ್ಕೊಬಿಡ್ತಿದ್ದಿ ಅನ್ಸುತ್ತಲ್ಲ ರೀ.
ಇವಾಗ ಕಾಫಿ ಬ್ರೇಕ್ ಎಲ್ಲ ಆದಮೇಲೆ ಮತ್ತೆ ಬ್ರೇಕ್ಫಾಸ್ಟ್ ಬಂದು
ಬಂದಿ ಬಂದು ಬಂದಿ
ಬಂದು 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 ನಾ ಬಂದೀನಿ ಏನು ಇವಾಗ ಬಂದು ಉಪ್ಪಿಟ್ಟು. ನಮ್ಮ ಮನೇಲಿ ನಾರ್ಮಲ್ ಉಪ್ಪಿಟ್ಟು ಮಾಡ್ತಲ್ಲ, ಇವತ್ತೇನು ಉಪ್ಪಿಟ್ಟಮ್ಮ?
ತರಕಾರಿ ಉಪ್ಪಿಟ್ಟು ಇತ್ತು, ಅವರೆಕಾಳು
ತರಕಾರಿ ಉಪ್ಪಿಟ್ಟು. ಬಟ್ ಯಾವ ರವೆಯಲ್ಲಿ ಮಾಡ್ತಾ ಇರೋದು? ರವೆ
ರವೆ ಮೀಡಿಯಂ ರವೆ, ಬನ್ಸಿ ರವೆ ಆರ್ಡ್ರ್ ಮಾಡಿದ್ದೆ, ನೋಡಿದ್ರೆ ಮೀಡಿಯಂ ರವೆ ಬಂದ್ಬಿಟ್ಟೆ.
ಓಕೆ, ತರಬೇಕಮ್ಮ ಬನ್ಸಿ ರವೆ?
ಬೇಡ ಬಿಡಪ್ಪ, ಮತ್ತೆ ಟೈಮ್ ಆಯ್ತದೆ, ಪಪ್ಪನ ಆಫೀಸ್.
ಮೂರು ನಾಲ್ಕು ದಿನದಿಂದ ಆಫೀಸ್ಗೆ ಹೋಗಿಲ್ಲ ಬೇರೆ.
ಓಕೆ, ಇವಾಗ ನಮ್ಮ ಮನೇಲಿ ತರಕಾರಿ ಉಪ್ಪಿಟ್ಟು ಮಾಡ್ತಾ ಇದ್ದಾರೆ. ಇನ್ನು ಮಿಲನ್ಗೂ ರಜಾ, ಧನುಗೂ ಎಲ್ಲರಿಗೂ ರಜಾ, ದಸರಾ ಟೈಮ್ ಓಕೆನಾ? ಆದ್ದರಿಂದ ಎಲ್ಲರೂ ಮನೇಲಿ.
ಸ್ಟೈಲ್ ಇದೆ ನೋಡಿ ಫ್ರೆಂಡ್ಸ್. ರವೆ ಉರಿಬೇಕು ಅಂತಂದರೆ ಸ್ಪೂನ್ ಬೇಡ, ಹಿಂಗೆ ಮಾಡಿದ್ರೆ ಸಾಕು.
ಸಾಕು,
ಅವಾಗ ತಳನೂ ಹಿಡಿಯಲ್ಲ, ಅವಾಗ ಫುಲ್ ರವೆನೂ ಹೊರ್ದಂಗೆ.
ರವೆನೂ ಉರಿಯುತ್ತೆ. ಸೂಪರ್. ನಮ್ಮ ಫ್ರೆಂಡ್ಸ್ ನಿಖಿತಾ ಅವ್ರ ಟೆಕ್ನಿಕ್ಸ್ಗಳೆಲ್ಲ, ನಿಖಿತಾ ಅವ್ರ ಟೆಕ್ನಿಕ್ಸ್ ಎಲ್ಲ ಸೂಪರ್. ಅವರು ಈ ಕಡೆ ತಿಂಡಿ, ಆ ಕಡೆ ಇನ್ನು ಫ್ಯಾಮಿಲಿ ಡಿಸ್ಕಷನ್ಸ್ ನಡೀತಿದೆ.
ಅನೇ ಇನ್ನೊಂದೆರಡು ತಗೊಂಬರಪ್ಪ ಈರುಳ್ಳಿ. ಧನು ಇಲ್ಲ ಐತಲ್ಲ ತಗೋ, ಅದೆರಡು ಬಿಡಿಸು.
ನಮ್ಮ ತಾತಾಜಿ ಮನೆಗೆ ಬಂದಿರೋದ್ರಿಂದ ಎಲ್ಲರಿಗೂ ಖುಷಿ. ಬೆಳಿಗ್ಗೆ ಅಲ್ಲ ಅಮ್ಮ, ಇತ್ತೀಚೆಗೆ ನಾವು ಎದ್ದೇಳ್ತಿರೋದು ಎಷ್ಟೆಷ್ಟು ಬೇಗ ಬೇಗ ಇದೆ ನೋಡಿ. ಹಾಂ, ಇವತ್ತು ನನಗೆ ಬೇಗ ಎಚ್ಚರಿಕೆ ಆಯ್ತಮ್ಮ. ಹಾಂ, ಆರು ಗಂಟೆಗೆ ಆರೂವರೆಗೆಲ್ಲ ಎಚ್ಚರ ಆಗ್ಬಿಟ್ಟೈತೆ ನನಗೆ. ಎದ್ದೊಳ್ಬೇಕು ಅನ್ಸೈತೆ, ಆದರೂ ಕಷ್ಟಪಟ್ಟು ನಿದ್ದೆ ಮಾಡಿದೆ. ಕಾಳೆಲ್ಲ ತಿಕ್ಸ್ಕೊಂಡು ಇಟ್ಕೊಂಡಿದ್ರು ಊರಲ್ಲೇ.
ಮನೆ ಅಲ್ಲಿ ಇಡು. ಅಲ್ಲ
ಸೊ ಅದೇ ಹುಳ ತೂ ತೂ ಹುಳ ಅಂತೀನಿ ನಾನು ಫ್ರೆಂಡ್ಸ್. ಅದೇ ಕಾಳು ಹಾಕಿ I guess ಉಪ್ಪಿಟ್ಟು ಮಾಡ್ತಾರೆ. ಅಮ್ಮ, ಈ ಕಾಳು ಹಾಕ್ತೀರಾ? ಹಾಂ, ಓಕೆ, ಇದನ್ನು ಹಾಕಿ ಇವಾಗ ಉಪ್ಪಿಟ್ಟು ಮಾಡೋಣ. ಉಪ್ಪಿಟ್ಟು, ತರಕಾರಿ ಉಪ್ಪಿಟ್ಟು. ಓಕೆ, ಇವಾಗ ತಿಂಡಿ ಪ್ರಿಪೇರ್ ಆಯಿತು ನೋಡಿ. ತಿಂಡಿ ಮಾಡ್ಬೇಕಾದ್ರೆ ಎಷ್ಟು ಗಲೀಜಾಗುತ್ತೆ ಕಿಚನು. ತರಕಾರಿ ಉಪ್ಪಿಟ್ಟು ರೆಡಿ. ಇನ್ನು ಖುಷಿಮಾಗೆ ಇವಾಗ ಜಸ್ಟ್ ನಮ್ಮ ಖುಷಿಮಪ್ಪು ಎದ್ದೊಳ್ತು. ಎದ್ದಾದ್ಮೇಲೆ ವಾಟರ್ ಮೆಲನ್ ಹಾಗೆ ಇತ್ತಲ್ಲ, ವಾಟರ್ ಮೆಲನ್ ಜ್ಯೂಸ್ ಮಾಡ್ಕೊಡ್ಲ ಅಂತ ಕೇಳಿದ್ರು. ಅದೊಂದು ಕರೆಕ್ಟಾಗಿ ಆಮಾ ಅಂತ ಹೇಳಿದ್ಲು. ಕುಡಿಮಾ, ಟೇಸ್ಟಿಯಾಗಿದೆ ಹೇಳು. ಸೂಪರಾ? ಸೂಪರ್. ನಮ್ಮ ಅಮ್ಮನೂ ಚೂರು ಕುಡಿದ್ರು. ಚೆನ್ನಾಗಿತ್ತಮ್ಮ? ಮಗ ಜ್ಞಾಪನ ಬರಲಿಲ್ಲ
ಹಾರ್ಲಿಕ್ಸ್ ಕೊಡ್ತಲ್ಲ ಇವಾಗ ತಾನೆ.
ಅದಕ್ಕೆ.
ಬೂಸ್ಟ್ ಬೂಸ್ಟ್ ಏನೋ.
ಬೂಸ್ಟಲ್ಲ ಹಾರ್ಲಿಕ್ಸ್ ಕುಡ್ದಿತ್ತು ನೋಡಿ. ಮಗ ಏನು ಕುಡಿತಾನೆ, ಮಗ ಏನು ತಿಂತಾನೆ ಏನೂ ಗೊತ್ತಿಲ್ಲ.
ಹೋಗೋ.
ಮಗ್ಳಿಗೆ ಏನೇನು ಬೇಕೆಲ್ಲ ಗೊತ್ತು ನಿಮಗೆ.
ಹೌದು, ಅವಳಿನ್ನೂ ಚಿಕ್ಕವಳಲ್ವಾ, ಅದಕ್ಕೋಸ್ಕರ.
ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಎಣ್ಣೆ ಫ್ರೆಂಡ್ಸ್. ಆಮೇಲೆ ಅದಕ್ಕೂ ಬ್ಯಾಡ್ ಕಮೆಂಟ್ಸ್ ಹಾಕ್ಬಿಡಿ. ಇದೊಂದು ನನ್ನ ಡೈಲಾಗು, ಸುಮ್ಮನೆ ಹೊಡಿತಿರ್ತೀನಿ ಅವಾಗವಾಗ. ನಾನು ಜಸ್ಟ್ ಹಾರ್ಲಿಕ್ಸ್ ಕುಡ್ದೆ, ಆದ್ದರಿಂದ ಕುಡಿಲಿಲ್ಲ. ಇನ್ನು ಇನ್ನು ಏನಮ್ಮ ಮರ್ತೋದೆ ಹೇಳಕ್ಕೆ?
ಹಾಂ, ಇನ್ನು ಖುಷಿ ವಾಟರ್ ಮೆಲನ್ ಜ್ಯೂಸ್ ಕುಡಿತಿದ್ದಾಳೆ. ನಮ್ಮಮ್ಮ ಇಲ್ಲಿ ಬಂದು ನಿಂತ್ಕೊಂಡ್ರು, ನಮ್ಮ ತಾತ ಕೂತವ್ರೆ, ನಮ್ಮ ಅಜ್ಜಿ ಅಲ್ಲಿ ಕೂತವ್ರೆ. ನಮ್ಮ ಅಜ್ಜಿ ಆ ಸೋಫಾ ಮೇಲೆ ಕೂತವ್ರೆ, ನಮ್ಮ ತಾತ ಈ ಸೋಫಾ ಮೇಲೆ ಕೂತವ್ರೆ. ವಾವ್
ಸೋಫಾ ಸೋಫಾ
ವಾವ್, ಅಮ್ಮ ತಾತ ಆಚೆ ಬಿಟ್ಕೊಂಡಿರೋದು ನೋಡಮ್ಮ. ವಾವ್, ಒಳಗಡೆ ಹಾಕೊಬೇಕು ಮೇಲೆಲ್ಲ. ಓಕೆ, ಇವಾಗ ತಿಂಡಿ ಎಲ್ಲ ರೆಡಿ ಆಯಿತು. ಆ ಕಡೆ ಎಲ್ಲರೂ ತಿಂಡಿ ತಿಂತಾ ಇದ್ದಾರೆ. ಪಪ್ಪ ಆಫೀಸಿಗೆ ರೆಡಿ ಆಗಿದ್ದಾರೆ, ಅಜ್ಜಿ ತಿಂಡಿ ತಿಂತಾ ಇದ್ದಾರೆ. ಇವಾಗ ಅಮ್ಮ ಖುಷಿಮಾಗೆ ಮತ್ತು ಪಪ್ಪಾಗೆ ಊಟ ರೆಡಿ ಮಾಡ್ತಾಯಿದ್ದಾರೆ. ಒಗ್ಗರಣೆ.
ಖುಷಿಮಾ ಡೌಟ್ ಇವಾಗ ಸ್ಕೂಲ್ಗೆ ಹೋಗೋದು.
ಓಕೆ, ಪಪ್ಪಂಗೆ ಊಟ ರೆಡಿ ಮಾಡ್ತಾಯಿದ್ದಾರೆ ಲಂಚ್ ಬಾಕ್ಸು.
ಖುಷಿಮಾ ತಾತಾಜಿ ಎಲ್ಲ ಬಂದವ್ರೆ.
ಮತ್ತು ಅವ್ರು ಇನ್ನೂ ಸೆಟ್ ಆಗಿರಲ್ಲ, ಮೂರು ನಾಲ್ಕು ದಿವಸದಿಂದ ಅಲ್ಲೇ ಊರಲ್ಲಿ ಎಲ್ಲರೂ ಅಷ್ಟೊಂದು ಜನ ನೋಡ್ಕೊಂಡು ಇವಾಗ ಒಂದೇ ಸಲ ಸ್ಕೂಲಿಗೆ ಹೋಗ್ಬೇಕಂದ್ರೆ ಅವರು ರೆಡಿ ಇರಲ್ಲ. ಆದ್ದರಿಂದ ಇವಾಗ ಮೊಸರನ್ನ, ಒಗ್ಗರಣೆ ಮೊಸರನ್ನ ಪಪ್ಪಂಗೆ ಲಂಚ್ ಬಾಕ್ಸಿಗೆ ಹಾಕ್ತಾಯಿದ್ದಾರೆ. ಇದು ನಮ್ಮ ಮಾರ್ನಿಂಗ್ ರೊಟೀನ್ ಊರಿಂದ ಬಂದಾದಮೇಲೆ. ಒಂದು ಮೊಸರನ್ನ, ತರಕಾರಿ ಉಪ್ಪಿಟ್ಟು. ನೋಡೋಣ ಇನ್ನು ಮಧ್ಯಾಹ್ನ ಏನು ಲಂಚ್ ಮಾಡ್ತಾರೆ, ಡಿಪೆಂಡ್ಸ್ ಆನ್ my ಮಮ್ಮ ಏನು ಮಾಡ್ತಾರೆ, ಏನು ಅಡುಗೆ ಮಾಡ್ತಾರೆ ನೋಡುವ. ಓಕೆ, ನಮ್ಮ ಅಜ್ಜಿ ಬಂದಿರೋ ಪ್ರಯುಕ್ತ ಇವತ್ತು ಮನೇಲಿ ಬಂದು ಟ್ಯೂಸ್ಡೇ ಆಗಿರೋದ್ರಿಂದ ನಾನ್ ವೆಜ್ಜು ಮಟನ್ ತರಿಸ್ಬೇಕು ಅಂದ್ಕೊಂಡ್ರು. ಬಟ್ ನಮ್ಮ ತಜ್ಜಿಗೆ ಬೋಟಿ ಇಷ್ಟ. ಬೋಟಿ ಅಮ್ಮ ನಾರ್ಮಲಾಗಿ ತರಿಸೋದು ಯಶವಂತಪುರದಿಂದ, ನಾವು ಅಲ್ಲೇ ತೊಗೊಳ್ಳೋದು. ಅಲ್ಲಿ ಕಾಲ್ ಮಾಡಿ ಕೇಳಿದ್ವಿ, ಬೋಟಿ ಇಲ್ಲ ಅಂತ ಹೇಳಿದ್ರು. ಆದ್ದರಿಂದ ಇವಾಗ ಹೋಗಿ ನಾನು ತಲೆಕಾಲು ಮತ್ತು ಚಿಕನ್ ತೊಗೊಂಬಂದಿದ್ದೀನಿ. ಇವತ್ತಿನ ಲಂಚ್ ಬಂದು ನಾನ್ ವೆಜ್ ಚಿಕನ್ ಮತ್ತು ತಲೆಕಾಲು. ಚಿಕನ್ ತಂದಿದ ತಕ್ಷಣ ತೊಳೆದಿಟ್ಬಿಟ್ಟೆ. ನಮ್ಮ ಮನೇಲಿ ನಾರ್ಮಲಾಗಿ ಅದು ಅರ್ಶಿನ ಹಾಕಿ ತೊಳೆದ್ಬಿಡ್ತೀವಿ. ನಾ ತಲೆಕಾಲು ಬೋಟಿ ಸಿಗಲಿಲ್ಲ, ಕೇಳಿದ್ವಿ, ಬೋಟಿ ಇಲ್ಲ, ಅವರು ಕೊಟ್ಬಿಡ್ತಾರಂತೆ ಬೆಳಗ್ಗೆನೆ. ಹ್ಞೂ ಜೀ ಕನ್ನಡ ಹಾಕ್ತೀನಿ. ಸರಿ, ನಿಮಗೆ ಬೋಟಿ ಬೋಟಿ ಬೇಕಾ ತಲೆಕಾಲು ಬೇಕಾ?
ಯಾವುದು
ಯಾವ್ದು ಜಾಸ್ತಿ ಇಷ್ಟ?
ನನಗೆ ಬೋಟಿ ಇಷ್ಟ.
ಬಟ್ ಬೋಟಿ ಸಿಗಲಿಲ್ಲ. ಅವನಿಗೆ ಕೇಳಿದೆ, ಅವ್ರು ಬೆಳಗ್ಗೆನೆ ಕೊಟ್ಟು ಕಳಿಸ್ಬಿಡ್ತಾರಂತೆ. ಆದ್ದರಿಂದ ಬೋಟಿ ಇರಲಿಲ್ಲ. ತಲೆಕಾಲು ಅಮ್ಮ ಫೋನ್ ಮಾಡಿ ಹೇಳಿದ್ದಕ್ಕೆ ತಲೆಕಾಲು. ಇವಾಗ ಅಡುಗೆ ಮಾಡೋಕ್ಕೆ ಸ್ಟಡಿ ಮಾಡಿದ್ದಾರೆ, ಸ್ಟಡಿ ತು ಸ್ಟಾರ್ಟ್ ಮಾಡಿದ್ದಾರೆ, ರೆಡಿ ಮಾಡಿದ್ದಾರೆ.
ರೆಡಿ ಇಲ್ಲ, ರೆಡಿ ರೆಡಿ ರೆಡಿ.
ಆ ಕಡೆ ಸೊಪ್ಪೆಲ್ಲ ಬಿಡಿಸ್ಕೊಂಡಿದ್ದಾರೆ, ತಲೆಕಾಲು, ಆಮೇಲೆ ತಾತನ ಕಾಲು ಸೂಪು.
ಕಾಲು ತಾತಂಗೆ ಸೂಪು
ಇದು ನಮ್ಮಮ್ಮನ ಫೇವ್ರೇಟ್. ಅದಕ್ಕೆ ಹೇಳ್ಬಿಟ್ಟಿದ್ದೀನಿ, ಚಿಕನ್ ಆ ಕಡೆ ಎತ್ತಿ ಎತ್ತಿಟ್ಬಿಟ್ಟಿದ್ದೀನಿ.
ನನ್ನ ಫೇವ್ರೆಟ್ ಇದು ಕಾಲು.
ನನಗೆ ತಲೆಕಾಲು ಅಂದರೆ ಆಗಲ್ಲ ಸ್ಮೆಲ್ಲು. ಇದು ಏನಪ್ಪ ಡ್ರೈ ಫಿಶ್ ಅದೆಲ್ಲ ಅಂದರೆ ನನಗೆ ಆಗಲ್ಲ. ಆದ್ದರಿಂದ ಚಿಕನ್ ಆ ಕಡೆ ಇಟ್ಬಿಟ್ಟಿದ್ದೀನಿ, ಸ್ಮೆಲ್ ಬರುತ್ತೆ ಅದನ್ನು ಅಂತ. ಇವರೆಲ್ಲ ಇದೆಲ್ಲ ಆದಮೇಲೆ ನಾನು ಚಿಕನ್ ಮಾಡೋಕೆ ಹೇಳ್ತೀನಿ.
ಹ್ಞೂ
ನಾನು ಚಿಕನ್ ತಿಂತೀನಿ, ಅವ್ರು ತಲೆಕಾಲು ತಿಂತಾರೆ. ಫ್ರೆಂಡ್ಸ್ ಡಿಫ್ರೆನ್ಸ್ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅಮ್ಮ, ಇದು ತಲೆಕಾಲು ಏನು ಮಾಡೋದು?
ಫಸ್ಟು
ಸಾಂಬಾರು ಮಾಡೋದಾ ಇಲ್ಲಾಂದರೆ ಏನದು ನೀವು?
ಸಾಂಬಾರು.
ಅದು ಸೂಪಾ? ಚೆನ್ನಾಗಿರುತ್ತಾ?
ಹ್ಞೂ ಸೂಪ್ ಕುಡಿದಿಲ್ವ ನೀನೆಲ್ಲೂ?
ನೋಡೋಣ.
ಅಲ್ಲೋಗಿದ್ದೀನಿ ಇಲ್ಲೋಗಿದ್ದೀನಿ
ಟ್ರೈ ಇವತ್ತರೆಗೂ ನಂಗೆ ತಲೆಕಾಲು ಅಂದರೆ ಆಗಲ್ಲಲ್ಲ.
ಆಗಲ್ಲ. ಹ್ಞೂ
ಮಟನ್ ಚಿನ್ ಮಟನ್ ಚಿಕನ್ನು, ಫಿಶ್ಶು, ಫ್ರಾನ್ಸು ಅದೆಲ್ಲ ತಿಂದಿದ್ದೀನಿ, ಕ್ರ್ಯಾಬ್ ಅವೆಲ್ಲ.
ಹ್ಞೂ
ಇದನ್ನೆಲ್ಲ ಟ್ರೈ ಮಾಡಿಲ್ಲ.
ಹ್ಞೂ ಅದಕ್ಕೆ ಇವಾಗ ಪಾಯ ಪಾಯ ರೆಡಿ ಆಗಿದೆ.
ಓಕೆ,
ಕಾಲಿಂದು ಕಾಲು ಸೂಪ್, ಯಮ್ಮಿ ಯಮ್ಮಿ ಕಾಲು ಸೂಪ್ ಅಪ್ಪಗೆ ಕೊಡಬೇಕು.
ಕಲ್ಸು.
ಅಪ್ಪಗೆ ಹೆಂಗಿದ್ರು ಕಾಲು ತುಂಬ ಮಂಡಿ ಪೇನು, ಅದಕ್ಕೋಸ್ಕರ ಸೂಪ್. ಸಖತ್ತಾಗಿದೆ, ಟೇಸ್ಟ್ ಚೆನ್ನಾಗಿದೆ. ಖಾರ ಮಾಡಿಲ್ಲ ನಾನು ಜಾಸ್ತಿ, ಮೈಲ್ಡಾಗಿ ಮಾಡಿದ್ದೀನಿ. ಸೂಪರ್. ಹ್ಞೂ
ಇವಾಗ ರೆಡಿ ಆಯಿತು. ಈ ಕಡೆ ಮುದ್ದೆಗೂ ರೆಡಿ ಮಾಡ್ಕೊತ ಇದ್ದಾರೆ. ಇನ್ನು ನನ್ನ favourite chicken pepper dry ready.
pepper dry.
ಈ ಕಡೆ ತರಕಾರಿ ಉಪ್ಪಿಟ್ಟು, ಅನ್ನ ಮುದ್ದೆಗೆ ರೆಡಿ ಆಗ್ತಿದೆ. ಇನ್ನು ತಲೆಕಾಲು ಸಾಂಬಾರು ನಮ್ಮ ಅಜ್ಜಿ ತಾತಂಗೆ. ನಾ ನಮ್ಮ ತಾತಜ್ಜಿ ಒಳ್ಳೆ ಮೂವಿ ಹಾಕ್ಕೊಡ್ರಿ, ಯಾವ್ದಾದ್ರು ಚೆನ್ನಾಗಿರೋದು ಅಂತ ಕೇಳಿದ್ರು. ಅಮ್ಮ ಮೂವಿ ಹಾಕ್ಕೊಟ್ಟಿದ್ದಾರೆ. ಇನ್ನು ಖುಷಿ ಮಗ ಅಮ್ಮ ಊಟ ಕಲ್ಸ್ಕೊಂಡು ಹೋಗಿದ್ದಾರೆ ತಿನ್ಸಕ್ಕಂತ. ಇದಾದ್ಮೇಲೆ ನಾವು ಕುತ್ಕೊಂಡು ತಿಂತೀವಿ.
ಮಾತಾಡ್ತಾ ಇರ್ತೀವಿ, ನೀವು ತೆಗಿಯೋ ಸುಮ್ಮನೆ ನಿಂತ್ಕೊಳ್ಳಿ, ನೀವು ಐದು ಸಾವಿರ ಕೊಡ್ತೀವಿ.
ತೆಗಿಯಮ್ಮ ನೀನು ತೆಗಿಯೋ. ಐದು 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 ರೂಪಾಯಿ ಕೊಡ್ತೀನಿ ಕೇಳಿ.
ಏನಪ್ಪ ಐದು ರೂಪಾಯಿ
ಐದು ರೂಪಾಯಿ, ಫೈವ್ ರುಪೀಸ್.
ಹಾ, ಫೈವ್ ರುಪೀಸ್ ಗಿವ್.
ಕೊಡ್ತಾರಂತೆ ಅಷ್ಟೇ ಹೇಳಿದ್ರಲ್ಲ ನೀವು.
ಟ್ವೆಂಟಿ ರುಪೀಸ್ ಕೊಟ್ಟಿದ್ದಲ್ಲ.
ಐದು ಸಾವಿರ ರೂಪಾಯಿ, ಆಯ್ತು, ಐದು ಸಾವಿರ ರೂಪಾಯಿಗೆ ಹೋಗ್ಬಿಟ್ಟೆ ನಾನು.
ಏ
ಐದು ಸಾವಿರ ರೂಪಾಯಿ ಅಂತ ಅಂದರೆ ಕಷ್ಟ ಸುಖ ಮಾತಾಡ್ತಾ ಇದ್ದೀವಿ ಫ್ರೆಂಡ್ಸ್. ನಮ್ಮ ಅಪ್ಪಂಗಿನ್ನೇನು ಚಿಂತೆ ಇಲ್ಲ, ಹೊಸ ಮನೆದೇ ಚಿಂತೆ.
ಹೊಸ ಮನೆ ಆಗಿದ ತಕ್ಷಣ ಯಪ್ಪ ಕುತ್ಕೋಬೇಕು.
ಕೂತ್ಕೊಬಿಡ್ಬೇಕು
ಆವಾಗ ನೋಡಯ್ಯ ನನ್ನ ಮನೆ ಕಟ್ಟೋನು ನನ್ನ ಮಗ ಅಂತ ಅನ್ಬೇಕು, ಮೆಚ್ಚಬೇಕು.
ಬೇಕು. ಅಮ್ಮ ನೀವೇ ಸೆಕೆಂಡ್ ಫ್ಲೋರ್ಗೆ ಹೋಗ್ತೀರಾ ಇಲ್ಲ ಫಸ್ಟ್ ಫ್ಲೋರಲ್ಲಿ ಇರ್ತೀರಾ?
ಹ್ಞೂ ಇಲ್ಲ ಇಲ್ಲ, ಗ್ರೌಂಡ್ ಗ್ರೌಂಡೇ.
ಗ್ರೌಂಡ್ ಫ್ಲೋರಲ್ಲಿ ಕೂತ್ಕೋತಾನೆ. ಗ್ರೌಂಡ್ ಫ್ಲೋರ್ ಫ್ರೆಂಡ್ಸ್ ಫಿಕ್ಸ್.
ಗ್ರ ಕೆಳಗಡೆ, ನಾವು ಮೇಲೆ ಇಲ್ಲ.
ನಾವಿನ್ನೂ ಯಾವುದು ರಿವೀಲ್ ಮಾಡಿಲ್ಲ, ಏನೇನು ಅನ್ನೋದು, ಏನೇನು ಮಾಡಿದೀವಿ, ಎಲ್ಲಿ ಬಿಟ್ಟಿದೀವಿ ಅನ್ನೋದು ಒಂದ್ಸರಿ ತೋರಿಸ್ತೀವಿ. ಏನು ರಿವೀಲ್ ಮಾಡಿಲ್ಲ, ಸುಮ್ಮನೆ ಮಾತಾಡ್ತಾ ಇರೋದು ಕೇಳಿಸ್ಕೊಳ್ಳಿ ಅಷ್ಟೇ.
ಹ್ಞೂ
ಸುಮ್ಮನೆ ಹಾಸ್ರ ಕೆಳಗಡೆ ಉದ್ಕೊಡ್ರು ಅನ್ನೋದೇನು ಇಲ್ವಲ್ಲ.
ಹಾಂ
ಒಂದು ಹಾಸಿಗೆ ಮೇಲೆ ಎರಡು ಹಾಸಿಗೆ ಬೆಡ್ಶೀಟ್ ಹಾಕಿರ್ತಾರೆ, ಹೋದವ್ರು ಹೋದವ್ರು
ಅಷ್ಟೇ ಅಷ್ಟೇ.
ಅದೇ ಇದೊಂಥರ ಬೆಸ್ಟು.
ಆಟ ಆಡ್ತಾರೆ ನಮ್ಮ ಮಕ್ಕಳು. ಸ್ಕೂಲ್ ಡ್ರೆಸ್ ಹೊಸದು ಕೊಟ್ಟಿದ್ದಾರೆ ಖುಷಿಯಮ್ಮಗೆ.
ಸೂಪರ್.
ಯಾರು?
ಇದು ಹೊಸದು.
ಹೊಸದು ಇವಾಗ ಕೊಟ್ಟಿದ್ದು.
ಅದೇ ನೀನು ತಗೊಂಬಂದೆ
ಎರಡ್ ಜೊತೆ ಕೊಡ್ತೀವಿ ಅಂದಿದ್ರು, ಒಂದ್ ಜೊತೆ ಕೊಟ್ಟಿದ್ರು ಸ್ಕೂಲಲ್ಲಿ.
ಸ್ಕೂಲೆಲ್ಲ.
ಇವಾಗ ಇನ್ನೊಂದ್ ಜೊತೆ ಕೊಟ್ಟೋಗೋರೆ ಮಧ್ಯಾಹ್ನ.
ಹ್ಞೂ.
ಹ್ಮ್
ಕೈಗಾಯ್ಕ ಪೆನ್ ಗೀಚ್ತಾವಳೆ.
ಗೀಚು ಗೀಚು, ಶರ್ಟ್ ಮೇಲೆ ಏನಾದ್ರು ಗೀಚಿದ್ರೆ ಏಟ್ ಕೊಡ್ತೀನಿ ಅನ್ನೋದು.
ಹಾಸ್ಪಿಟ್ಲ್ ಕೇಳಿದ್ರು ಅವಳನ್ನ, ಖುಷಿಯಮ್ಮನ.
ಫಸ್ಟ್ ಆಫ್ ಆಲ್ ಅವಳ ಕೈಗೆ
ಎಲ್ಲಿ?
ಹಾಸ್ಪಿಟ್ಲಲ್ಲಿ ನೆನ್ನೆ ಹೋಗಿದ್ವಲ್ಲ,
ಅವಳ ಕೈಗೆ
ಹಾ,
ಖುಷಿಯಮ್ಮ ಚೆನ್ನಾಗವ್ರ ಅಂತ ಕೇಳಿದ್ರು.
ಪೆನ್ನು ಕೊಡಬೇಡ, ಗೋಡೆ ಗೀಚಕ್ಕೆ ಬಿಡಬೇಡ.
ಖುಷಿ, ನಿನ್ನ ಹಾಸ್ಪಿಟ್ಲಿಗೆ ಕೇಳಿದ್ರಮ್ಮ.
ಅಕ್ಕ ಫೇಮಸ್ ಆಗ್ಬಿಟ್ಟವಳ ಸ್ಕೂಲಲ್ಲಿ ಅಲ್ಲ ಹಾಸ್ಪಿಟ್ಲಲ್ಲಿ.
ಖುಷಿ, ಹಾಸ್ ಹಾಸ್ಪಿಟ್ಲಿಗೆ ಕೇಳಿದ್ರು ನರ್ಸು.
ಸೂಜಿ ಹಾಕಿದ್ದು.
ಸೂಜಿ ಹಾಕಿ ಅವರೇ ಕೇಳಿರೋದು.
ಹಾಂ, ಅದೇ ಅವರೇ ಕೇಳಿದ್ರು, ಸೂಜಿ ಹಾಕ್ತಾರೆ. ಅವರೇ ಕೇಳಿದ್ರು, ಇನ್ನೊಂದು ಸೂಜಿ ಕೊಡ್ಬೇಕು, ಕರ್ಕೊಂಬನ್ನಿ ಖುಷಿ ನಮ್ಮನ್ನ ನಾಳೆ ಅಂದರು. ಹಾಂ,
ಊಟ ಊಟ ತಿನ್ನಲ್ಲ ಅಂತ ಸೂಜಿ ಹಾಕ್ತಾರಂತೆ.
ಹ್ಮ್.
ಖುಷಿ.
ನಾನು ಹೇಳಿದೆ ಊಟ ಮಾಡಲ್ಲ ಅವಳು.
ಹಾಂ, ನೋಡು, ನಿನ್ನ ಕೆಟ್ಟ ಬುದ್ಧಿ ಅದೇನೆ ಕಾಲಲ್ಲಿ ಒಜ್ಜೋದು.
Okay, good morning. ಇದು ಬಂದು ಥರ್ಡ್ ಡೇ ವ್ಲಾಗ್. ಹೇಳ್ಬೇಕಂದ್ರೆ ಒಂದೇ ವ್ಲಾಗಲ್ಲಿ ಮೂರು ದಿವಸದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಫಸ್ಟ್ ಡೇ ಬಂದು ಎಲ್ಲರಿಗೂ ಸುಸ್ತಾಗಿತ್ತು ಅಂತ ಮಲ್ಕೊಂಡ್ವಿ. ನಿನ್ನೆ ನೋಡಿದ್ರೆ ನನಗೆ ಹುಷಾರಿರಲಿಲ್ಲ, ನಾನು ಮಲ್ಕೊಂಡಿದ್ದೆ, ವಿಡಿಯೋಗ್ರಾಫರ್ ಇರಲಿಲ್ಲ. ಆದ್ದರಿಂದ ಇದು ಥರ್ಡ್ ಡೇ ವ್ಲಾಗ್. ಬೆಳಗಿನ ತಿಂಡಿ ಆಗ್ಲಿಕಾಯಿ ಪಲ್ಯ,
ಚಪಾತಿ.
ಚಪಾತಿ, ಇಲ್ಲೆಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊತಿದ್ದಾರೆ. ಇನ್ನು ಖುಷಿ ಮಗ ಸ್ಕೂಲ್ ಇದೆಯಾ ಇಲ್ವಮ್ಮ?
ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳ್ತಾರೆ.
ಸ್ಕೂಲ್ ಹೋಗಲ್ಲ ಖುಷಿ?
ಸ್ಕೂಲ್ಗೆ ಹೋಗಲ್ಲ, ತಾತ ಅಜ್ಜಿ ಇರೋದು ಫುಲ್ ಅಡ್ವಾಂಟೇಜು.
ಅಡ್ವಾಂಟೇಜ್ ತೊಗೊಂಡ್ಬಿಟ್ಟಿದ್ದಾರೆ. ಇನ್ನು ನಮ್ಮ ಅಜ್ಜಿ ಕೂತ್ಕೊಂಡಿದ್ದಾರೆ.
ಹಾಸ್ಪಿಟಲ್ಗೆ ಹೋಗ
ಹಾಸ್ಪಿಟಲ್ಗೆ ಹೋಗ್ಬೇಕು ಇವಾಗ ಎಲ್ಲರೂ. ಮತ್ತು ಬ್ಲಡ್ ಚೆಕಪ್ಪು ಅದೆಲ್ಲ ನೆನ್ನೆನೆ ಮಾಡಿಸಿದ್ದೀವಿ, ಅದೊಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ. ಇನ್ನು ಇವಾಗ ತಿಂಡಿ ಮಾಡ್ಕೊಂಡು ಎಲ್ಲರೂ ತಿಂದು, ಪಪ್ಪ ತಾತಂಗೆ ಅಜ್ಜಿ, ತಾತಂಗೆ ಒಂದು ಸ್ವಲ್ಪ ಕಾಲು ಪ್ರಾಬ್ಲಮ್ ಅಂತೆ, ಅಜ್ಜಿಗೆ ಅಜ್ಜಿಗೂ ಕಾಲು ಪ್ರಾಬ್ಲಮ್ಮು. ಸೊ ಇಬ್ಬರು ಡಾಕ್ ಹಾಂ ಅಜ್ಜಿಗೆ ಹೆಲ್ತ್ ಪ್ರಾಬ್ಲಮ್, ಅಜ್ಜಿಗೂ ಕಾಲು ತೋರಿಸ್ಬೇಕಲ್ಲ,
ಅಲ್ಲ, ಅವ್ರದ್ದು ಹೆಲ್ತ್ ಪ್ರಾಬ್ಲಮ್, ಅವ್ರಿಗೆ ಹೆಲ್ತ್ ಇಲ್ಲ, ಹಾಲೇನಿಲ್ಲ ಅಜ್ಜಿಗೆ.
ಅಜ್ಜಿಗಿಲ್ವಾ? ಸೊ ಇಬ್ಬರನ್ನೂ ಕರ್ಕೊಂಡು ಹೋಗ್ಬೇಕು. ಅಪ್ಪ ಇವಾಗ ಕರ್ಕೊಂಡು ಹೋಗ್ತಾರೆ ಹಾಸ್ಪಿಟಲ್ಗೆ.
ಅಮ್ಮ ಆಮೇಲಮ್ಮ, ಲಾಸ್ಟಿಗಮ್ಮ, ಲಾಸ್ಟಿಗೆ, ಲಾಸ್ಟ್, ಇವಾಗಲ್ಲ.
ಓಕೆ ಫೈನ್, ತಿಂಡಿ ತಿಂಡಿ ಅಮ್ಮ ಸಿಗುವ. ಓಕೆ, ಇವಾಗೆಲ್ಲರೂ ತಿಂಡಿ ತಿಂದರು. ಇವಾಗ ಖುಷಿ ಬಗ್ಗೆ ಅಮ್ಮ ಆಮ್ಲೆಟ್ ಹಾಕ್ತಾಯಿದ್ದಾರೆ. ಅಲ್ಲಿ ತಾತ ಮತ್ತು ಪಪ್ಪ ಕೂತ್ಕೊಂಡು ತಿಂಡಿ ತಿಂತಾ ಇದ್ದಾರೆ. ಚಪಾತಿ ಮಾಡಿ ಇಟ್ಟಿದ್ದಾರೆ ಅಲ್ಲಿ. ಹಾಂ, ಅಮ್ಮನೂ ಅಮ್ಮ ನನ್ನ ದೊಡ್ಡಮ್ಮ ಮೂರು ಜನ ತಿಂಡಿ ತಿನ್ನಬೇಕು. ಅಜ್ಜಿ ಪಪ್ಪ ಮತ್ತು ತಾತಂದು ಆಯಿತು. ಇವಾಗ ಖುಷಿಗೂ ಎಗ್ ಮಾಡಿಕೊಟ್ಟು ನಾವು ಕೂತ್ಕೊತೀವಿ ತಿನ್ನೋಕ್ಕೆ. ಇವಾಗ ಪಪ್ಪ ಮತ್ತು ತಾತ ಹಾಸ್ಪಿಟ್ಲಿಗೆ ಹೊರಟರು. ಇನ್ನು ಅಜ್ಜಿನೂ ಹೋಗಬೇಕು. ಅಜ್ಜಿಗೆ ಸ್ವಲ್ಪ ಬಿಸಿನೀರು ಬೇಕು ಅಂದ್ರೆ ಆದ್ದರಿಂದ <clears throat> ಬಿಸಿನೀರು ಕುಡಿತಿದ್ದಾರೆ. ಅವ್ರು ಹೋಗಿ ಕೆಳಗಡೆ ಕಾರ್ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ಅಜ್ಜಿಗೆ ನಾನು ಕೆಳಗಡೆ ಕರ್ಕೊಂಡು ಹೋಗ್ತೀನಿ. ಇನ್ನು ಖುಷಿಮಾ ಖುಷಿಮಾ ಅಲ್ಲಿ ಖುಷಿನೂ ಹೋಗಬೇಕು ಅಂತ ಆಟ ಮಾಡ್ತಾರೆ ಅದಲ್ಲಿ. ಅಜ್ಜಿ ಇವಾಗ ಮೂರು ಡಾಕ್ಟರ್ಸ್ ಹತ್ರ ಹೋಗಬೇಕು, ಆದ್ದರಿಂದ ಹೊರಡ್ತಾ ಇದ್ದಾರೆ. ತಾತದು ಒಂಚೂರು ಕಾಲು ತೋರಿಸ್ಬೇಕು, ಆದ್ದರಿಂದ. ನೀನೆಲ್ಲಿಗೆಮ್ಮ?
ಬೇಡ,
ಶಾಪ್ ಕಡೆ ಹೊರಟ್ವಿ. ಅಜ್ಜಿ ತಾತ ಇಬ್ಬರು ಅವರೆಲ್ಲ ಹಾಸ್ಪಿಟಲ್ಗೆ ಹೊರಟ್ರು. ಇನ್ನು ಅಮ್ಮಂಗೂ ಹುಷಾರಿಲ್ಲ, ಎಲ್ಲರಿಗೂ ಹುಷಾರಿಲ್ದಿರೋ ಥರ ಆಗ್ತಾಯಿದೆ. ಆದ್ದರಿಂದ ಇವಾಗ ಹೌದು ಇವಾಗ ಶಾಪಿಗೆ ಹೊರಡ್ತಾ ಇದ್ದೀವಿ.
ಹುಷಾರಿಲ್ಲ ಅಂದರೆ ನನ್ನ ನಂದೇ ಆದ ಪ್ರಾಬ್ಲಮ್ಸ್ ಇರ್ತವೆ. ಹ್ಞೂ
ಎಷ್ಟೊಂದು ದಿವಸ ಆಯಿತು, ಫೋರ್ ಟು ಫೈವ್ ಡೇಸ್ ಆಯಿತು ಶಾಪಿಗೆ ಕಡೆ ಹೋಗಿ.
ಹಾಂ, ಶಾಪ್ ಕಡೆಗೆ ಹೋಗೇ ಇಲ್ಲ, ರಜಾ.
ಇವತ್ತು ಸ್ವಲ್ಪ ಶಾಪ್ ಕಡೆ ಕಾನ್ಸಂಟ್ರೇಟ್ ಕೊಡೋಣ ಅಂತ ಶಾಪ್ ಕಡೆ ಹೊರಡ್ತಾ ಇದ್ದೀವಿ.
ಈ
ಮನೆಗೆ ಎಲ್ಲ ಇದಮ್ಮ, ಶಾಪ್ ಕಡೆ ಹೊರಡ್ತಾ ಇದ್ದೀವಿ. ಬನ್ನಿ ಹೊರಡುವ. ಅಮ್ಮನೂ ಹೇಳ್ಬೇಕಂದ್ರೆ ನಮ್ಮ ಮನೇಲಿ ಸ್ಯಾರಿ ವಿಡಿಯೋ ಒಂದು ಒಂದು ಮಾಡ್ಕೊಂಡು ಇಡ್ತಾ ಇರ್ತಾರೆ. ಬಟ್ ನೆನ್ನೆನೋ ಜಾಸ್ತಿ ಫೋಕಸ್ ಮಾಡೋಕ್ಕಾಗಲಿಲ್ಲಂತೆ ಅಮ್ಮಂಗೆ ಶಾಪ್ ಕಡೆ. ಇವಾಗ ಶಾಪ್ ಕಡೆ ಬಟ್ ಜಾಸ್ತಿ ಹೊತ್ತಿರಲಿಲ್ಲ.
ಹೋಗಿದ್ದೆ ನೆನ್ನೆ ಶಾಪ್ಗೆ.
ಇವತ್ತು ನಿಖಿತ್ ಅವ್ರು ಇದ್ರೇ ಶಾಪ್ ಕಡೆ ಒಂದು ಕಳೆ, ಯಾಕಂದರೆ ಸಬ್ಸ್ಕ್ರೈಬರ್ಸ್ ಬಂದರೆ ಮಾತಾಡ್ಸ್ಕೊಂಡು ಹೋಗ್ತಾ ಇರ್ತಾರೆ, ನೀವೆಲ್ಲ ಬರ್ತೀರಲ್ಲ, ನಿಖಿತ್ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ಬೋದು ಅಂತ ಅಷ್ಟೇ.
ಹಾಂ, ಹ್ಞೂ ಹ್ಞೂ ಹೌದು.
ಬನ್ನಿ ಶಾಪಿಗೆ ಹೋಗುವ.
ಮನೆ ಹತ್ರ ಹೋಗ್ಬೇಕಾ? ಹೊಸ ಮನೆ ಹತ್ರ ಹೋಗೋಣ? ಹಾಂ, ಅಲ್ಲಿ ಹೋಗಿ ಹೋಗೋಣ. ಏನ ನಾನು ಹೋಗಿಲ್ಲ, ನಾಲ್ಕೈದು ದಿನದಿಂದ ಹೋಗಿ.
ಮನೆ ನೋಡಿ ಮಿಸ್ ಮಾಡ್ಕೊತಾ ಇದೀವಿ ಫ್ರೆಂಡ್ಸ್ ನಾವು ಮನೇನ.
ಹ್ಞೂ
ಸೊ ನಾನು ನೋಡ್ಕೊಂಡು ಹಾಗೆ ಶಾಪ್ ಹೋಗಿ.
ಹಾಂ.
ಇನ್ನು ನಮ್ಮ ರಾಣಿ ಬಂದು ಸರ್ವಿಸಿಗೆ ಕೊಟ್ಟಿದ್ದೆ, ಫ್ರೈಡೆ ಕೊಟ್ಟಿದ್ದು, ಮತ್ತೆ ಮನೆ ಇಟ್ಕೊಂಡ್ ಬಂದಿದ್ದೆ.
ಹ್ಞೂ
ಆದರೂ ನಮ್ಮ ಆ್ಯಕ್ಟಿವಾ ಇರೋಷ್ಟು ಆ್ಯಕ್ಸೆಸಲ್ಲಿ ಏನೂ ಮೆಮೊರೀಸ್ ಇಲ್ಲ. ಆ್ಯಕ್ಟಿವಾ ತುಂಬಾ ಮೆಮೊರೀಸ್ ಇದೆ. ನಮ್ಮ ಅಮ್ಮಂಗೆ ಹೇಳ್ದೆ ಕೊಡಬೇಡಿ ಕೊಡಬೇಡಿ ಅಂತ, ಕೊಟ್ಬಿಟ್ರು.
ಸುತ್ತಾಡಿದ್ವಿ
ಅದಿದ್ದಿದ್ರೆ ಮನೇಲಿ ಇವಾಗ ಮೂರು ಗಾಡಿ, ನಾನು ಓಡಾಡೋದು.
ಹಾಂ, ಸಾಕು ಸಾಕು, ಸುಮ್ಮ ಕೂತ್ಕೊ. ಹ್ಞೂ, ಅದಾಗಲೇ ಹಳೇದಾಗಿತ್ತು, ಅದಕ್ಕೆ ಕೊಟ್ಟಿದ್ದು ನಾನು.
ಹಳೇದಾಗಿದ್ರು ನಿಮ್ಮ ಸ್ವಂತ ದುಡ್ಡಲ್ಲಿ ಕಷ್ಟಪಟ್ಟು ತೊಗೊಂಡಿದ್ದು ನೀವು.
ಇದ್ಯಾರ ದುಡ್ಡಲ್ಲಿ? ನಿನ್ನ ದುಡ್ಡಲ್ಲಿ ತಗೊಂಡಿದ್ದ ನಾನು?
ಅಮ್ಮ, ನೀವು ಕೆಲ್ಸಕ್ಕೆ ಹೋಗಿ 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 ತೊಗೊಂಡಿದ್ದಲ್ವ ಜಾಸ್ತಿ.
ಹಾಂ, ಇದು ಕೆಲಸ ಮಾಡಿ ಮಾಡಿನೇ ತಗೊಂಡಿರೋದು ಕಣ. ನಡಿಯೋ. ಯಾಕೋ ಮಗ, ಜಾಗ ಇಲ್ವೇನೋ ಆ ಕಡೆ? ನೋಡ್ಕೊಂಡು ಹೋಯ್ತವನೆ,
ಬಿಸಿಲು ನೋಡ್ಕೊಂಡು
ಹಿಂಗಂದ್ಬಿಟ್ಟು ಹೋಯ್ತಾನೆ ಹಿಂಗೆ.
ಹಿಂಗೆ ಫ್ರೆಂಡ್ಸ್, ಒಂದು ದಿವಸ ಹಿಂಗೆ ಇನ್ನೊಂದು ಗಾಡಿ ಹಿಡ್ಕೊಂಡು ನಮ್ಮಮ್ಮ ಹಿಂಗೆ ತ್ರೀ ಸಿಕ್ಸ್ಟಿ ವೀಡಿಯೋ ಮಾಡ್ತಾರೆ, ನನಗೆ ಗಾಡಿ ಓಡಿಸ್ತೀನಿ.
ಹ್ಞೂ, ಆಯ್ತು ರಕ್ಷಿ, ಬಾ ಹೋಗೋಣ.
ಇವಾಗ ಶಾಪಿಂದ ಮನೆಗೆ ಹೋಗ್ಬೇಕು. ನಮ್ಮ ಅಮ್ಮನ ಅವಾಗಿಂದ ಕರೀತಾ ಇದ್ದೀನಿ, ಟೈಮ್ ಆಯಿತು ಬಾರಮ್ಮ ಮನೇಲಿ ಕೆಲಸ ಇದೆ ಅಂತ. ನೋಡಿ ಅವಾಗಿಂದ ಒಬ್ರಾದ್ಮೇಲೆ ಒಬ್ರನ್ನ ಕಾಲ್ ಮಾಡ್ಕೊಂಡು ಕಷ್ಟ ಸುಖ ಮಾತಾಡ್ಕೊಂಡು ಕೂತಿದ್ದಾರೆ.
ಹಲೋ, ಹೇಳ್ತೀನಿ.
ಬನ್ನಿ ಬನ್ನಿ, ನಾನೇ ಕಾಲ್ ಮಾಡಿದ್ದೆ.
ಫೋನ್ ನಾನು ಮಾಡಿದ್ನಾ?
ನೋಡಿ ಈ ಥರ ಮಾತಾಡ್ಕೊಂಡು ಮಾತಾಡ್ಕೊಂಡು ನಮ್ಮಮ್ಮ ಇವಾಗ ಎದ್ದೊಳ್ತಾರೆ ಫ್ರೆಂಡ್ಸ್.
ಏ ಇಲ್ಲ, ಹೊಟ್ಟೆ ಹಸ್ವಾಗ್ತದೆ, ಊಟ ಮಾಡಲಿಲ್ಲ ಬಂದ್ಬಿಟ್ಟೆ.
ಇಷ್ಟೊತ್ತಿಂದ ಇಷ್ಟೊತ್ತಿಂದ ಕರೀತಾ ಇದ್ದೀನಿ, ಆರು ಗಂಟೆ ಆಗ್ತಾ ಬಂತು. ಆರು ಗಂಟೆಗೆ ಎದ್ದೊಳ್ತವ್ರೆ.
ಇವಾಗ ಅದು ಹೊಟ್ಟೆಗೆ ಅದು ಗ್ಯಾಸ್ ಫಾರ್ಮ್ ಆದಂಗೆ ಆಗುತ್ತಲ್ಲ, ಹಂಗ ಆಗ್ತೈತಿ ಇವಾಗ.
ಆರು ಗಂಟೆಗೆ ಎದ್ಬಿಟ್ಟು ಊಟ ಮಾಡಬೇಕು ಅಂತಾರೆ.
ಅದು ಹಿಂಗ್ ಹೋದಾಗ ತಲೆಗೆ ಏರುತ್ತಲ್ಲ, ಗುಯ್ ಅನ್ನೋ ಥರ ಶುರು ಆಗ್ತದೆ.
ಕರೆಕ್ಟ್ ಅಮ್ಮ, ಬನ್ನಿ ಹೋಗೋಣ ಮನೆಗೆ ಹೋಗಿ, ನನಗೂ ಹೊಟ್ಟೆ ಹಸಿತಿದೆ.
ನಡಿ ಹೋಗೋಣ. ಕಾಫಿ ಕೊಟ್ಟು ಕಳಿಸ್ತೀನಿ ನಾನು, ಮತ್ತೆ ಬರಲ್ಲ. ಹ್ಞೂ, ಬಾಯ್.
ಓಕೆ, ಬಾಯ್ ಬಾಯ್ ಬಾಯ್. ಸಿಗುವ ಆಂಟಿ,
ಸುಮಾರು.
ಸಿಗುವ ಟುಮಾರೋ. ಮನೆಗೆ ಬಂದ್ವಿ, ಅಮ್ಮ ಹೊಟ್ಟೆ ಹಸಿತಿದೆ ಅಂತ ಹೇಳಿದ್ರು, ಆದ್ದರಿಂದ ಕಾಫಿ ಮಾಡ್ಕೊತಾ ಇದ್ದಾರೆ. ಇನ್ನು ನಮ್ಮ ನಾನು ಮಾತಾಡಿರೋ ವ್ಲಾಗ್ ನಡೀತಿದೆ. ಬೇರೆಯವ್ರ ಮನೇಲಿ ಬೇರೆಯವ್ರ ವ್ಲಾಗ್ಸ್ ನೋಡ್ತಾ ಇರ್ತಾರೆ, ಬಟ್ ನಮ್ಮ ಮನೇಲಿ ನಮ್ಮ ವ್ಲಾಗ್ಸೇ ನೋಡ್ತಾ ಇರ್ತಾರೆ. ಅದೇ ಸ್ಪೆಷಾಲಿಟಿ, ಅಷ್ಟು ಫೇಮಸ್ ನಾವು.
ಹಾಂ
ಆದ್ದರಿಂದ ನಾನೆಲ್ಲ ಫೇಮಸ್ಸು, ನಿಖಿತಾ ಅವ್ರು ಫೇಮಸ್ಸು.
ಹಾಂ
ಇನ್ನು ಇವಾಗ ಕಾಫಿ ರೆಡಿ, ಶಾಪಿಗೂ ಕಳಿಸ್ಕೊಡ್ಬೇಕು ಕಾಫಿನ. ಇವಾಗ ನಾವು ಊಟ ತಿನ್ನಬೇಕು. ಅಮ್ಮ ಏನಮ್ಮ ಊಟ? ಊಟ ಏನಮ್ಮ?
ಊಟ ಏನಿಲ್ಲ, coffee direct coffee.
Coffee direct, coffee coffee.
ಹಾಂ,
ಇನ್ನು ನಮ್ಮ ಪ್ರೀವಿಯಸ್ ವ್ಲಾಗ್ಸ್ಗಳು ಪ್ಲೇ ಆಗ್ತಿದೆ, ಮಿಲನ್ ಕುತ್ಕೊಂಡು ನೋಡ್ತಾ ಇದ್ದಾನೆ. So memories, previous memories, recent memories. ಇವಾಗ ಕಾಫಿ ಪ್ರಿಪೇರ್ ಮಾಡಿಕೊಂಡೆ ಕುಡ್ದು ಖುಷಿ ಮಾನ ಪಿಕಪ್ ಮಾಡ್ಕೊಳ್ಕೋಣ.
ಓಕೆ ಫ್ರೆಂಡ್ಸ್, ಇವಾಗ ಬಂದು ಅಪ್ಪ ಅಮ್ಮ ಬರೋದು ಲೇಟ್ ಆಯಿತು. ಆಯಿತು, ಮುದ್ದೆ ಸಾಂಬಾರು ಎಲ್ಲ ಆಯಿತು. ಸೈಡ್ಸಿಗೆ ಒಂದು ಸ್ವಲ್ಪ ಕಬಾಬ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ಕಬಾಬ್ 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 ನಿನ್ನೆ ಚಿಕನ್ ತೆಗ್ದಿಟ್ಟಿದ್ದೆ ರಕ್ಷಿತ್ಗೆ, ಖುಷಿ ಮಾಗೆ ಕಬಾಬ್ ಮಾಡ್ಕೊಡೋಣ ಅಂತ. ನಿನ್ನೆ ಆಗಲೇ ಇಲ್ಲ ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ ಇವತ್ತು ಹೇಗಿದ್ರು ಮಸಪ್ ಸಾರು, ಇತ್ಕವರೆಕಾಳು ಬದನೆಕಾಯಿ ಹಾಕಿ ಸಾಂಬಾರು ಮಾಡಿದ್ದೀನಿ. ಬದನೆಕಾಯಿ ಆದರೆ ಒಂದು ಎರಡೆರಡು ಚಿಕ್ಕ ಚಿಕ್ಕ ಬದನೆಕಾಯಿ ಹಾಕ್ಬಿಟ್ಟು ಇತ್ಕವರೆಕಾಳು ಹಾಕಿ ಮಾಡಿದ್ದೀನಿ. ಸಾಂಬಾರು ರೆಡಿ, ಬಿಸಿ ಬಿಸಿ.
ಸಾಂಬಾರು, ಸೊಪ್ಪು ಸಾರು ಮಸ್ತು. ನಾನು ತುಂಬ ತೆಳುನೂ ಮಾಡಲ್ಲ, ತುಂಬ ಗಟ್ಟಿನೂ ಮಾಡೋದಿಲ್ಲ. ಈ ಥರ ಒಂದು ಮೀಡಿಯಮ್ ಹದವಾಗಿ ಮಾಡ್ತೀನಿ. ಸೂಪರಾಗಿ ಬಂದಿದೆ ಟೇಸ್ಟ್. ಆ್ಯಂಡ್ ಮುದ್ದೆನೂ ಕೂಡ ರೆಡಿ ಆಗಿದೆ. ಸೊ ಹಾಗೆ ಚಪಾತಿ ಇದೆ, ಹಾಗಲಕಾಯಿ ಪಲ್ಯ ಇದೆ, ಎಲ್ಲ ಇದೆ. ಈ ಕಡೆ ಕಬಾಬ್ ಕೂಡ ರೆಡಿ ಆಗ್ತಾ ಇದೆ. ಸೊ ಒಂದು ಸ್ವಲ್ಪನೇ, ಒಂದು ಅರ್ಧ ಕೆ ಜಿ ಆಗೋಷ್ಟು, ಅರ್ಧ ಕೆ ಜಿನೂ ಇಲ್ಲ, ಇನ್ನೂ ಕಡಿಮೆನೇ ಅಷ್ಟು. ಸೊ ಎಲ್ಲರಿಗೂ ಎರಡೆರಡು ಪೀಸ್ ಆಗುತ್ತೆ. ಇವಾಗ ಅಪ್ಪ ಅಮ್ಮ ಬಂದರೂ ಆಗುತ್ತೆ, ಎಲ್ರಿಗೂ ಆಗೋಗುತ್ತೆ. ಸೊ ಅದರಿಂದ ಇನ್ನು ಖುಷಿಮಾ ಆಟ ಆಡ್ತಾಳೆ. ಖುಷಿಮಾ ಎಲ್ಲಿದೆಯಮ್ಮ? ಎಲ್ಲೋ ಅದು?
ಅಲ್ಲಿ ಬರ್ತಾ ನೋಡಿ. ಖುಷಿ, ಕಮ್ here, come here.
ಹ್ಞೂ ಆಟ ಆಡೋದೇ ಆಗೋಯ್ತು. ಫುಲ್ ಆ್ಯಕ್ಟಿವ್ ನಮ್ಮ ಮಗು, ಆ್ಯಕ್ಟಿವ್ ಮೇಲೆ ಆ್ಯಕ್ಟಿವು. ಅಲ್ಲಿ ಡೈಲಿ ಇವಾಗ ಮಿಲನ್ ಬಿಟ್ಟರೆ ರಕ್ಷಿತ್, ರಕ್ಷಿತ್ ಬಿಟ್ಟರೆ ಒಂದಿನ ಮಿಲನ್ ಇಟ್ಕೋತಾಳೆ, ಒಂದಿನ ರಕ್ಷಿತ್ ಇಟ್ಕೋತಾಳೆ. I I I I energy energy ಅಮ್ಮಂಗೆ. ಏ ಖುಷಿ ಒತ್ಕೊಂಡು ಓಡ ನೀನ್.
ಖುಷಿ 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 ಖುಷಿ, ಕಚ್ತಾಳು ಕಚ್ತಾಳು ಕಚ್ತಾಳೆ.
ಏ ಖುಷಿ ಬಾ, ನೀನ್ ಎತ್ಕೊಂಡು ಓಡಾಡೋರಿಗೆ ಎನರ್ಜಿ ಬೇಕು ಆ್ಯಕ್ಚುಲಿ.
ಖುಷಿಮಾ
ಹಾಂ ಅಲ್ಲ ಮುದ್ದು, ಬಾಯ್ ಮಾಡಿ ಎಲ್ರಿಗೂ.
ಕಚ್ಚಿ. Bye bye friends,
Bye friends, vlog end ಮಾಡ್ತೀವಿ. ಬಾಯ್ ಬಾಯ್ ಬಾಯ್.
bye friends.
So ನೋಡಿ ಟೈಮ್ ಆಗಲೇ ಏಯ್ಟ್ ಫಾರ್ಟಿ ಆಗಿದೆ. ವೆಯ್ಟ್ ಮಾಡ್ತಾ ಇದ್ದೀವಿ ಅಪ್ಪ ಅಮ್ಮಗೋಸ್ಕರ. ಅಡುಗೆ ಮಾಡಿಟ್ಬಿಟ್ರೆ ಓಕೆ ಅಂತ. ಓಕೆ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮೂರು ದಿನದ್ದು ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕಲ್ಲ. ಅಪ್ಪ ಅಮ್ಮ ಬಂತು ಅಂದರೆ ಗೊತ್ತಲ್ಲ ಹೆಂಗಿರುತ್ತೆ. ಇಲ್ಲೇ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಶಾಪ್ ಕಡೆಗೂ ಸರಿಯಾಗಿ ಹೋಗಿಲ್ಲ, ಊರಿಗೆ ಹೋದಾಗ್ಲಿಂದನೂ ಸರಿಯಾಗಿ ಹೋಗೋಕ್ಕೆ ಆಗಿಲ್ಲ. ಹಾಗಾಗಿ ಇಲ್ಲೇ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಬರೋದೇ ಅಪರೂಪಕ್ಕೆ ನಾವು ಶಾಪ್ ಕಡೆಗೆ ಹೋದ್ರೆ ಅವ್ರಿಗೂ ಬೇಜಾರಾಗ್ಬಿಡುತ್ತೆ, ಅದರಿಂದ ನಾನು ಹೋಗಲಿಲ್ಲ. ಸೊ ಇವತ್ತೇ ಅವ್ರ ಡೇ ಪೂರಾ ಏನು ಹಾಸ್ಪಿಟಲ್ಗೆ ಹೋಗ್ಬಿಟ್ಟವ್ರೆ ಪಾಪ, ಆಗಿಲ್ಲ ಆದ್ದರಿಂದ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಏನು ಮಾಡಿದ್ವಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಸಿಗುವ ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ. Thank you for watching. Love you all. Bye.